ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ LokeshPrapanchaದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ವಿಡಿಯೋದ ಪ್ರತಿಯೊಂದು ಮಾತು ನಿಮ್ಮ ಆಲೋಚನೆಯನ್ನು ಬದಲಿಸುತ್ತದೆ. ಸ್ನೇಹಿತರೆ, ಒಂದು ನಗರದಲ್ಲಿರುವ ಬಸ್ ಸ್ಟ್ಯಾಂಡಿನಲ್ಲಿ ಒಬ್ಬ ಭಿಕ್ಷುಕ ವಾಸವಾಗಿರುತ್ತಾನೆ. ಅವನು ಬರುವ ಹಾಗೆ ಬಸ್ಸಿನಲ್ಲಿ ಹೊರಡುವ ಪ್ರಯಾಣಿಕರ ಬಳಿಯಲ್ಲಿ ಹೋಗಿ ಭಿಕ್ಷೆ ಬೇಡುತ್ತಿರುತ್ತಾನೆ. ಹೀಗೆ ಅವನ ಜೀವನ ಸಾಗುತ್ತಿರುತ್ತದೆ. ಒಂದು ದಿನ ಅವನು ಭಿಕ್ಷೆ ಬೇಡುತ್ತಿರುವಾಗ ಒಬ್ಬ ದಪ್ಪಗಿನ ಮೈಮೇಲೆ ಸಾಕಷ್ಟು ಒಡವೆಗಳನ್ನು ಧರಿಸಿದ್ದ ಒಬ್ಬ ಮಾರ್ವಾಡಿಯನ್ನು ನೋಡುತ್ತಾನೆ. ಭಿಕ್ಷುಕನು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ, ಈ ವ್ಯಕ್ತಿ ತುಂಬ ಶ್ರೀಮಂತನಾಗಿರಬೇಕು, ಇವನಿಂದ ಭಿಕ್ಷೆ ಬೇಡಿದರೆ ಖಂಡಿತವಾಗಿ ಒಂದು ಒಳ್ಳೆಯ ಹಣವನ್ನೇ ಕೊಡುತ್ತಾನೆ ಎಂದು. ಭಿಕ್ಷುಕನು ಮಾರ್ವಾಡಿಯ ಬಳಿ ಹೋಗಿ ಭಿಕ್ಷೆ ಕೇಳಲು ಶುರು ಮಾಡುತ್ತಾನೆ. ಭಿಕ್ಷುಕನನ್ನು ನೋಡಿ ಆ ಮಾರ್ವಾಡಿ ಕೇಳಿದ, ನೀನು ಯಾವಾಗಲೂ ಕೇಳುತ್ತಲೇ ಇರುತ್ತೀಯಲ್ಲ, ಯಾವಾಗಲಾದರೂ ಯಾರಿಗಾದರೂ ಏನಾದರೂ ಕೊಟ್ಟಿದ್ದೀಯಾ ಎಂದು. ಅದಕ್ಕೆ ಭಿಕ್ಷುಕ ಹೇಳುತ್ತಾನೆ, ಸ್ವಾಮಿ, ನಾನು ಹೇಳಿ ಕೇಳಿ ಭಿಕ್ಷುಕ, ಯಾವಾಗಲೂ ಜನರಿಂದ ಕೇಳುತ್ತಲೇ ಇರುತ್ತೇನೆ, ಯಾರಿಗಾದರೂ ಏನಾದರೂ ಕೊಡುವಷ್ಟು ಶಕ್ತಿ ನನ್ನಲ್ಲಿ ಎಲ್ಲಿದೆ ಎಂದು ಕೇಳುತ್ತಾನೆ. ಅದಕ್ಕೆ ಆ ಮಾರ್ವಾಡಿ ಹೇಳುತ್ತಾನೆ, ನಿನ್ನಿಂದ ಯಾರಿಗಾದರೂ ಏನಾದರೂ ಕೊಡಲು ಸಾಧ್ಯವಿಲ್ಲ ಅಂದರೆ ನಿನಗೆ ಕೇಳುವ ಹಕ್ಕು ಕೂಡ ಇಲ್ಲ. ನಾನು ಹೇಳಿ ಕೇಳಿ ವ್ಯಾಪಾರಿ, ಲೆಕ್ಕಪತ್ರ ನೋಡುವುದು ಕೊಡುವುದು ನನಗೆ ತುಂಬಾ ಮುಖ್ಯ. ನೀನು ನನಗೆ ಏನಾದರೂ ಕೊಡಲು ಸಾಧ್ಯವಿದ್ದರೆ ಮಾತ್ರ ನಾನು ನಿನಗೆ ಏನಾದರೂ ಕೊಡುತ್ತೇನೆ ಎಂದು ಹೇಳಿ ಬಸ್ಸಿನಲ್ಲಿ ಹೊರಟು ಹೋಗುತ್ತಾನೆ. ಆ ಮಾರ್ವಾಡಿ ಹೇಳಿದ ಮಾತು ಭಿಕ್ಷುಕನ ಮನದಲ್ಲೇ ಸುತ್ತುತ್ತಿರುತ್ತದೆ. ಅವನಿಗೆ ಆ ವ್ಯಕ್ತಿಯ ಮಾತು ಹೃದಯಕ್ಕೆ ತಾಕುತ್ತದೆ. ಭಿಕ್ಷುಕನು ಯೋಚಿಸಲು ಶುರು ಮಾಡುತ್ತಾನೆ, ಬಹುಶಃ ನಾನು ಜನರಿಗೆ ಏನನ್ನೂ ಕೊಡುತ್ತಿಲ್ಲ, ಆದ್ದರಿಂದಲೇ ಜನರು ನನಗೆ ಹೆಚ್ಚು ಭಿಕ್ಷೆ ಹಾಕುತ್ತಿಲ್ಲ ಎಂದು ಯೋಚಿಸಲು ಶುರು ಮಾಡುತ್ತಾನೆ. ಆದರೆ ನಾನು ಹೇಳಿ ಕೇಳಿ ಭಿಕ್ಷುಕ, ಕೊಡುವಷ್ಟು ನನ್ನಲ್ಲಿ ಏನಿದೆ, ಆದರೆ ಹೀಗೆ ಕೇಳುತ್ತಾ ಕೇಳುತ್ತಾ ಎಷ್ಟು ದಿನ ಅಂತ ಬದುಕೋದು ಅಂತ ಯೋಚಿಸಲು ಶುರು ಮಾಡುತ್ತಾನೆ. 3 ದಿನ ಈ ಭಿಕ್ಷುಕ ಆ ವ್ಯಕ್ತಿ ಹೇಳಿದ ಮಾತನ್ನೇ ಯೋಚಿಸುತ್ತಿರುತ್ತಾನೆ. 4ನೇ ದಿನ ಅವನು ನಿಲ್ದಾಣದ ಹತ್ತಿರ ಕುಳಿತಿದ್ದಾಗ ಅಲ್ಲಿ ಬೆಳೆದಿರುವ ಕೆಲವು ಸುಂದರ ಹೂಗಳನ್ನು ನೋಡಿ ಅವನಿಗೆ ಒಂದು ಆಲೋಚನೆ ಬರುತ್ತದೆ. ಏಕೆ ನಾನು ಜನರಿಗೆ ಭಿಕ್ಷೆ ಕೊಟ್ಟಾಗ ಅವರಿಗೆ ಬದಲಾಗಿ ಈ ಹೂವು ಕೊಡಬಾರದು ಎಂದು ಆಲೋಚಿಸಿದ. ಕೆಲವು ಸುಂದರ ಹೂಗಳನ್ನು ಕಿತ್ತುಕೊಂಡ ಮತ್ತು ಬಸ್ ಸ್ಟ್ಯಾಂಡ್ನಲ್ಲಿ ಭಿಕ್ಷೆ ಬೇಡಲು ಮತ್ತೆ ಶುರು ಮಾಡುತ್ತಾನೆ. ಯಾರಾದರೂ ಭಿಕ್ಷೆ ಕೊಟ್ಟರೆ ಆ ವ್ಯಕ್ತಿಗೆ ಬದಲಾಗಿ 2 ಇಲ್ಲ 3 ಹೂಗಳನ್ನು ಕೊಡುತ್ತಿದ್ದ. ಜನರು ಕೂಡ ಆ ಹೂಗಳನ್ನು ಖುಷಿಯಾಗಿ ಸ್ವೀಕರಿಸಲು ಪ್ರಾರಂಭಿಸಿದರು. ಹೀಗೆ ಕೆಲವು ದಿನಗಳ ನಂತರ ಭಿಕ್ಷುಕ ಗಮನಿಸಿದ, ಜನರು ಈಗ ಅವನಿಗೆ ಹೆಚ್ಚು ಭಿಕ್ಷೆ ಕೊಡುತ್ತಿದ್ದರು. ಹೂವಿದ್ದರೆ ಭಿಕ್ಷೆ ಸಿಗುತ್ತಿತ್ತು, ಹೂವು ಮುಗಿದಿದ್ದರೆ ಅವನಿಗೆ ಭಿಕ್ಷೆ ಕೂಡ ಸಿಗುತ್ತಿರಲಿಲ್ಲ. ಹೀಗೆ ಒಂದು ತಿಂಗಳು ಕಳೆಯಿತು. ಒಂದು ದಿನ ಅವನು ಬಸ್ಸಿನಲ್ಲಿ ಭಿಕ್ಷೆ ಬೇಡುತ್ತಿದ್ದಾಗ ಮತ್ತೆ ಅದೇ ಮಾರ್ವಾಡಿಯನ್ನು ಬಸ್ಸಿನಲ್ಲಿ ಕುಳಿತಿರುವುದನ್ನು ನೋಡುತ್ತಾನೆ. ಅವನು ಓಡಿ ಹೋಗಿ ಅವರ ಬಳಿ ಕೇಳುತ್ತಾನೆ, ಸರ್, ಇವತ್ತು ನನಗೆ ನಿಮಗೆ ಕೊಡಲು ಹೂಗಳಿವೆ, ನೀವು ನನಗೆ ಭಿಕ್ಷೆ ಕೊಡಿ, ನಾನು ನಿಮಗೆ ಹೂಗಳನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ.
ಆ ಮಾರ್ವಾಡಿ ನಗುವಿನೊಂದಿಗೆ ಅವನಿಗೆ ಹಣ ಕೊಟ್ಟನು. ಭಿಕ್ಷುಕನು ಕೂಡ ಹೂ ಕೊಟ್ಟನು. ಅದನ್ನು ನೋಡಿದ ಆ ಮಾರ್ವಾಡಿ ಹೇಳಿದ, ಅರೆ, ನೀನು ಒಂದು ಭಿಕ್ಷುಕನಿಂದ ಇಂದು ವ್ಯಾಪಾರಿ ಆಗಬಿಟ್ಟೆ ಅಂತ ಹೇಳಿ ಹೊರಟು ಹೋಗುತ್ತಾನೆ. ಆ ಮಾರ್ವಾಡಿ ಹೇಳಿದ ಮಾತು ಭಿಕ್ಷುಕನ ಹೃದಯಕ್ಕೆ ತಾಕುತ್ತದೆ. ಅವನ ಕಣ್ಣಿನಲ್ಲಿ ಅದೇನೋ ಸಂತೋಷ. ಭಿಕ್ಷುಕನು ಆಕಾಶದತ್ತ ನೋಡಿ ಕೂಗಿ ಕೂಗಿ ಹೇಳುತ್ತಾನೆ, ನಾನು ಇಂದು ಭಿಕ್ಷುಕನಲ್ಲ, ನಾನು ಇಂದು ಒಬ್ಬ ವ್ಯಾಪಾರಿ, ನಾನು ಕೂಡ ಶ್ರೀಮಂತನಾಗಬಹುದು ಎಂದು ಕೂಗಿ ಕೂಗಿ ಪದೇ ಪದೇ ಹೇಳುತ್ತಾನೆ. ಬಸ್ ಸ್ಟ್ಯಾಂಡಿನಲ್ಲಿದ್ದ ಜನರು ಇವನು ಕೂಗುವುದನ್ನು ನೋಡಿ ಹುಚ್ಚ ಏನೋ ಕೂಗುತ್ತಿದ್ದಾನೆ ಅಂದುಕೊಂಡರು. ಆ ದಿನದಿಂದ ಈ ಭಿಕ್ಷುಕನು ಕೂಡ ಬಸ್ ನಿಲ್ದಾಣದಲ್ಲಿ ಕಾಣಿಸಲಿಲ್ಲ. ಹೀಗೆ 6 ತಿಂಗಳು ಕಳೆಯಿತು. ಅದೇ ನಿಲ್ದಾಣದಲ್ಲಿ ಇಬ್ಬರು ಒಳ್ಳೆಯ ಬಟ್ಟೆ ಧರಿಸಿದ ವ್ಯಾಪಾರಿಗಳು ಭೇಟಿಯಾಗುತ್ತಾರೆ. ಒಬ್ಬನು ಕೈ ಶೇಕ್ ಮಾಡಿ ಹೇಳಿದ, ನನ್ನನ್ನು ಗುರುತಿಸಿದ್ದೀರಾ ಎಂದು ಕೇಳುತ್ತಾನೆ. ಮತ್ತೊಬ್ಬನು ಹೇಳುತ್ತಾನೆ, ಇಲ್ಲ, ನಾನು ಇದೇ ಮೊದಲ ಬಾರಿಗೆ ನಿಮ್ಮನ್ನು ಭೇಟಿಯಾಗುತ್ತಿದ್ದೇನೆ ಎಂದು. ಮೊದಲ ವ್ಯಕ್ತಿ ನಗುತ್ತಾ ಹೇಳುತ್ತಾನೆ, ಇಲ್ಲ, ನಾವು ಮೂರನೇ ಬಾರಿ ಭೇಟಿಯಾಗುತ್ತಿದ್ದೇವೆ ಎಂದು. ಎರಡನೇ ವ್ಯಕ್ತಿ ಆಶ್ಚರ್ಯದಿಂದ ಕೇಳುತ್ತಾನೆ, ನಾನು ಮುಂಚೆ ಯಾವಾಗ ನಿಮ್ಮನ್ನು ಭೇಟಿಯಾಗಿದ್ದೆ ಎಂದು ನೆನಪಿಲ್ಲವಲ್ಲ ಎಂದು. ಮೊದಲನೇ ವ್ಯಕ್ತಿ ಹೇಳುತ್ತಾನೆ, ಸಾರ್, ನಾನು ಅದೇ ಭಿಕ್ಷುಕ ಸಾರ್, ನೀವು ಮೊದಲ ಬಾರಿ ನನಗೆ ಹೇಳಿದ್ದೀರಲ್ವ, ಮೊದಲು ಏನಾದರೂ ಕೊಡು, ಮತ್ತೆ ಏನಾದರೂ ಪಡೆದುಕೋ ಎಂದು. ಎರಡನೇ ಬಾರಿ ನೀವು ಹೇಳಿದಿರಿ, ನೀವು ಈಗ ವ್ಯಾಪಾರಿಯಾಗಿಬಿಟ್ಟೆ ಎಂದು. ಆ ಮಾತು ನನ್ನ ಬದುಕನ್ನೇ ಬದಲಾಯಿಸಿತು ಸಾರ್ ಎಂದು. ಎರಡನೇ ವ್ಯಕ್ತಿ ಆಶ್ಚರ್ಯದಿಂದ ಹೇಳುತ್ತಾನೆ, ಓ, ನೆನಪಾಯಿತು, ನೀನು ಅವನೇ. ಮೊದಲ ಸಾರಿ ನಾನು ನಿನಗೆ ಭಿಕ್ಷೆ ಕೊಡಲಿಲ್ಲ, ಮತ್ತೊಮ್ಮೆ ನೀನು ಹೂ ಕೊಟ್ಟು ನನ್ನಿಂದ ಹಣ ಪಡೆದಿದ್ದೆ. ಆದರೆ ಈಗ ನೀನು ಈ ಒಳ್ಳೆ ಬಟ್ಟೆಯನ್ನು ಧರಿಸಿ ಎಲ್ಲಿ ಹೋಗುತ್ತಿದ್ದೀಯಾ, ಏನು ಮಾಡುತ್ತಿದ್ದೀಯಾ ಎಂದು ಮಾರ್ವಾಡಿ ಕೇಳುತ್ತಾನೆ. ಅದಕ್ಕೆ ಭಿಕ್ಷುಕ ನಗುತ್ತಾ ಹೇಳುತ್ತಾನೆ, ಹೌದು ಸರ್, ನಾನು ಅದೇ ಭಿಕ್ಷುಕ, ಆದರೆ ಇಂದು ನಾನು ದೊಡ್ಡ ಹೂವಿನ ವ್ಯಾಪಾರಿ ಆಗಿದ್ದೇನೆ. ಜನರಿಗೆ ಪ್ರೀತಿಯಿಂದ ಹೂಗಳನ್ನು ಕೊಡುತ್ತೇನೆ. ನಾನು ಈಗ ಹೂಗಳನ್ನು ಮಾರಾಟ ಮಾಡಿ ದೊಡ್ಡ ಹೂವಿನ ವ್ಯಾಪಾರಿ ಆಗಿದ್ದೇನೆ ಸರ್ ಎಂದು ಹೇಳುತ್ತಾನೆ. ನಿಮ್ಮ ಮಾತು ನನಗೆ ಬದುಕಿನ ಸತ್ಯ ಕಲಿಸಿತು. ಕೊಟ್ಟರೆ ಮಾತ್ರ ಪಡೆಯಬಹುದು ಎಂಬ ನಿಜದ ನೀತಿ ತಿಳಿಯಿತು. ಜನರು ನನಗೆ ಭಿಕ್ಷೆ ಕೊಟ್ಟು ಅವರು ನನ್ನಿಂದ ಹೂಗಳನ್ನು ಖರೀದಿಸುತ್ತಿದ್ದರು ಮತ್ತು ನನ್ನನ್ನು ಭಿಕ್ಷುಕನಾಗಿ ನೋಡುತ್ತಿದ್ದರು. ಆದರೆ ನಾನು ಇಂದು ಭಿಕ್ಷೆಯೆಲ್ಲ ಬಿಟ್ಟು ಹೂವಿನ ವ್ಯಾಪಾರಿಯಾಗಿದ್ದೇನೆ. ನೀವು ನನ್ನ ಗುರುತನ್ನೇ ಬದಲಿಸಿಬಿಟ್ಟಿರಿ ಎಂದು ಅವರಿಗೆ ನಮಸ್ಕರಿಸಿದನು. ಇಬ್ಬರು ಸಂತೋಷದಿಂದ ತಮ್ಮ ತಮ್ಮ ವ್ಯಾಪಾರಕ್ಕೆ ಹೊರಟರು. ಸ್ನೇಹಿತರೆ, ನಾವು ನಮ್ಮನ್ನು ಹೇಗೆ ನೋಡುತ್ತೇವೋ ಜೀವನವು ನಮ್ಮನ್ನು ಹಾಗೆ ನೋಡುತ್ತದೆ. ನಾವು ನಮ್ಮನ್ನು ಚಿಕ್ಕವರು ಅಂತ ಅಂದುಕೊಂಡರೆ ದೊಡ್ಡವರಾಗುವುದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಯೋಚನೆ ಬದಲಾದಂತೆ ನಾವು ಕೂಡ ಉನ್ನತ ಸ್ಥಾನಕ್ಕೆ ಬೆಳೆಯುತ್ತೇವೆ. ಕೊಡುವವರು ಮಾತ್ರ ಪಡೆಯಬಹುದು. ಇದು ಪ್ರಕೃತಿಯ ಶಾಶ್ವತ ನಿಯಮ. ನಮ್ಮ ಯಶಸ್ಸು ನಮ್ಮ ಆಲೋಚನೆಯಲ್ಲೇ ಇದೆ. ಮನಸ್ಸಿದ್ದರೆ ಮಾರ್ಗ, ಮನಸ್ಸು ಪಟ್ಟರೆ ಏನು ಬೇಕಾದರೂ ಸಾಧಿಸಬಹುದು. ಆ ದೇವರು ಕೂಡ ನಿಮ್ಮ ಜೊತೆ ಸದಾ ಇರುತ್ತಾನೆ. ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ವಿಡಿಯೋ. ಈ ಸ್ಫೂರ್ತಿದಾಯಕ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ ನೀವು ಇಂದು ಏನಾಗಿದ್ದೀರಾ, ಹಾಗೆ ನಿಮ್ಮ ಆಲೋಚನೆಯೊಂದಿಗೆ ಮುಂದೆ ಏನಾಗಲು ಬಯಸುತ್ತೀರಾ ಎಂದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ.